ಮಲಕರ ಇವೆಲ್ಲ ಆಡ್ ನಿಮ್ಮವ್ರಿ?
ಎಲ್ಲಿ ಇದ್ರ ಒಳಗೆ ಎರಡು ಅಷ್ಟೇ ನಮ್ಮೂರಿ.
ಇದ್ರಾಗ ಯಾಡ್ ಯಾವ್ಯಾವ್ರಿ?
ಒಂದ್ ಕರಿದ್ರಿ, ಒಂದ್ ಬಿಳಿದ್ರಿ.
ಹಾ, ಕರಿದ ಬಿಳಿದನ್ರಿ, ಚಂದ ಅದಾವ್ರಿ. ಏನ್ ತಿಂತಾವ್ರಿ ಇವ?
ಯಾವ್ದು ಕರಿದೋ ಬಿಳಿದೋ?
ಕರಿದ ಏನ್ ತಿಂತತ್ ಹೇಳ್ರಿ?
ಹುಲ್ ತಿತ್ತತ್ರಿ.
ಮತ್ ಬಿಳಿದ ಏನ್ ತಿಂತತ್ರಿ?
ಅದು ಹುಲ್ಲ ತಿತ್ತತ್ರಿ.
ಎಲ್ ಸಾಕ್ತೀರಿ ಇವ್ನ?
ಕರಿದೋ ಬಿಳಿದೋ ರೀ?
ಏ ಮಾರ, ಬಿಳಿದ್ ಹೇಳಪ್ಪ.
ಅಲ್ಲಿ ಮುಂದೆ ಪತ್ರ ಶೆಡ್ದಾಗ ಸಾಕ್ತಿವ್ರಿ.
ಮತ್ ಕರಿದ ಎಲ್ಲಿ ಇಡ್ತೀರಿ ಹಂಗಾದ್ರ?
ಅದನ್ನು ಅದ ಶೆಡ್ದಾಗ ಸಾಕ್ತಿವ್ರಿ.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಇವಕ್ಕ ದಿನ ಜಳಕ ಮಾಡಿಸ್ತಿರ್ಬೇಕ್ರಿ, ಎದ್ರಲ್ಲೇ ಮಾಡಿಸ್ತೀರಿ?
ಯಾವ್ದು ಕರಿದಕ್ಕೋ ಬಿಳಿದಕ್ಕೋ ರೀ?
ಕರಿದಕ್ ಹೇಳ್ರಿ.
ನೀರಲ್ಲಿ ತೊಳಸ್ತೀನ್ರಿ.
ಮತ್ತ ಬಿಳಿದ ಎದ್ರಲ್ಲೇ ತೊಳಸ್ತೀರಿ?
ಅದನ್ನು ನೀರಲ್ಲಿನ ತೊಳಸ್ತೀನ್ರಿ.
ನಾವು ಯಾರು ಒಂದ ತರ ಹೇಳ, ಇದೇನ ಕರಿದ ಬಿಳಿದ ಕರಿದ ಬಿಳಿದ ಇನ್ನೇನ್ ಹಾಕಿಯೋ? ಯಾರು ಒಮ್ಮೆ ಹೇಳಲ್ಲ.
ನೀವ ಮಿಸ್ಟೇಕ್ ಮಾಡ್ಕೊಂಡ್ರಿ, ಇದ್ರೊಳಗ್ ಕರಿದ್ ನಮ್ದ್ರಿ.
ಮತ್ ಬಿಳಿದ?
ಅದು ನಂದರಿ.
ಏನ್ ಯಾವ ಪಿಕ್ಚರ್ ಬಿಳಿ ಮಗ ನೀ?
ಹಾಯ್ ಫ್ರೆಂಡ್ಸ್, ನನ್ಗೊಂದು ತಿಕ್ಕ ತೊಳೆ ಚೊಂಬು ಕೊಡ್ತೀರಾ ಫ್ರೆಂಡ್ಸ್? ನಮ್ಮನೆ ಚೊಂಬು ಒಡೆದೋಗ್ಬಿಡ್ತು ಫ್ರೆಂಡ್ಸ್. ಇವತ್ತು ಚೆನ್ನಾಗಿತ್ತು ಫ್ರೆಂಡ್ಸ್, ಒಡೆದೋಗ್ಬಿಟ್ಟಿದೆ ಫ್ರೆಂಡ್ಸ್. ಯಾರ್ಯಾರು ತಕ್ಕೊಡಿ ಫ್ರೆಂಡ್ಸ್, ಪ್ಲೀಸ್ ಫ್ರೆಂಡ್ಸ್. ಇವತ್ತು ಬೆಳಗ್ಗೆ ಹಿಂಗೆ ತಕೊ.
ಬೇಡ ಹರಿ ಬೇಡ ಹರಿ ಅಂತ ನಂಗೆ ಬೇಕು ಬೇಕು ಅಂತ ಅವ್ನು ಹೇಳೋ ಮಾತು ಕೇಳಿಸ್ತಾ ಇದೆ. ಅವ್ನು ಏನ್ ಮಾಡ್ತಾ ಇದ್ದಾನೆ ಅನ್ನೋದು ಗೊತ್ತಾಗ್ತಾ ಇದೆ. ಬಟ್ ನಂಗೆ ಅಪೋಸ್ ಮಾಡಕ್ ಅವನು ಬರೋದು ಹೋಗೋದು ಬರೋದು ಹೋಗೋದು ಮಾಡ್ತಿದ್ದೆ. ಸುಮಾರು ಸಲ ಮಾಡಿದ್ದಾನೆ sir. More than 175 above ಆಗಿದೆ ಸರ್. ಬರ್ತಿದ್ದೆ ಆ ಕಾರಣಕ್ಕೆ. "I lost my virgin with you" ಅಂತ ಹೇಳಿದ್ದಿದೆ. "I lost my virgin with you only" ಅಂತ ಹೇಳಿದ ರೆಕಾರ್ಡ್ ಇದೆ ನನ್ನ ಹತ್ರ. ಆ ಮಗುನ ನೀನ್ ಯಾಕೆ ತೆಗಿಸ್ತೆ ಅಂತ ಅಂತ ಕೇಳಿದಕ್ಕೂ ಇದೆ ನನ್ನ ಹತ್ರ. ಎಲ್ಲ ರೆಕಾರ್ಡ್ ಇದೆ. ಇಲ್ಲ, ನಮ್ಗೆ ಈಗಲೇ ಬೇಡ, ಮುಂದೆ ನಾನು ಮದ್ವೆ ಆದಾಗ ಮಾಡೋಣ ನೋಡೋಣ ಅಂತ ಹೇಳಿ ನನಗೆ ಆಸೆ ಹುಟ್ಟಿಸ್ತಾ ಸರ್. ದೂರಿಯಾಗಿ ಮನೆಯಲ್ಲಿ ಕೇಕ್ ತರಿಸಿ ಕಟ್ ಮಾಡಿ, ಡಾಲ್ಫಿನಲ್ಲಿ 3,500ದು ಬೆಳ್ಳಿ ಚೈನ್ ಕೊಡಿಸಿ, 3,500ದು ಫಾಸ್ಟ್ಯಾಗ್ ವಾಚ್ ಕೊಡಿಸಿ, ಆತನ ನನಗೆ ಏನೂ ಮಾಡಿಲ್ಲ ಸರ್. ಇವತ್ತುವರೆಗೂ ನನಗೆ ಯಾವುದೇ ರೀತಿ ಪ್ರೆಸೆಂಟೇಷನ್ ಅಂತ ಕೊಟ್ಟಿಲ್ಲ, ಯಾವುದೇ ರೀತಿ ಏನೂ ಮಾಡಿಲ್ಲ ಸರ್ ಆ ವ್ಯಕ್ತಿ. ಅವ್ನ ಪೆಟ್ರೋಲ್ಗೂ ಕೂಡ ನಾನೇ ಕೊಟ್ಟಿದ್ದೀನಿ ಸರ್. ನನ್ನ ಪರ್ಸ್ನಲಿ ಅಕೌಂಟ್ ಅಂದ್ರೆ ನಂದು ಒಂದು ಸೇವಿಂಗ್ಸ್ ಅಕೌಂಟ್ ಅಂತ ಇರುತ್ತೆ ಸರ್. ಅದ್ರಲ್ಲಿ 30,000 ಇತ್ತು. ಅವ್ನು ಬಂದಾಗ ನನಗೆ 30,000 ಎಬೋ ಖರ್ಚಾಗಿದೆ.